ಸ್ನೇಹಿತರೆ, ನಮ್ಮ ಕುಟುಂಬದವರೆಲ್ಲ ಸೇರಿ ಕಾಲಡಿ ಪ್ರವಾಸಕ್ಕೆ ಹೋದ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಂಡಿದ್ದೆ. ಮೊದಲನೇ ದಿನ ಹಲವಾರು ದೇವಸ್ಥಾನಗಳನ್ನು ನೋಡಿದ ನಂತರ ಮರುದಿನ ಬೆಳಿಗ್ಗೆ ಶುಚಿರ್ಭೂತರಾಗಿ ಸೂರ್ಯೋದಯದ ಶುಭ ಮುಹೂರ್ತದಲ್ಲಿ ಪೂರ್ಣಾ ನದಿಯ ದಂಡೆಯತ್ತ ಬಂದೆವು.
ಶುಚಯ ತವ ಶುಕ್ರಾ ಭ್ರಾಜಂತ ಈರತೆ ತವ ಜ್ಯೋತಿರ್ಶ್ರದ್ಧಯಃ ಶುಚಿ ಶುಚಿ ಶುಚಿಃ. ಪೂರ್ಣಾನದಿ ಪ್ರೋಕ್ಷಣಾಕ್ರಮಣ ಶ್ರೀ ಶಂಕರಾಚಾರ್ಯ ಸದ್ಗುರು ಪರಮೇಶ್ವರ ಪ್ರಿಯತಾಂ ತತ್ ಬ್ರಹ್ಮಾರ್ಪಣಮಸ್ತು. ಇದು ಯಾವುದು ಕಾಲಡಿ ಯಾತ್ರಾ ಸ್ಥಳ ಸಂಪೂರ್ಣ ಫಲಪ್ರಾಪ್ತಿರಸ್ತು.
ನಂತರ ಶಂಕರಾಚಾರ್ಯರ ದಿವ್ಯ ಸನ್ನಿಧಿಯಲ್ಲಿ ನಾವು ಹೆಂಗಸರು ಲಲಿತಾ ಸಹಸ್ರನಾಮ ಸಹಿತ ಕುಂಕುಮಾರ್ಚನೆಯನ್ನು ಮಾಡಿದರೆ, ಗಂಡಸರು ರುದ್ರ ಚಮಕಾದಿಗಳನ್ನು ಪಠಿಸಿದರು. ಕೃಷ್ಣದೇವರಿಗೆ ಕೈ ಮುಗಿದು ಉಪಹಾರವನ್ನು ಸೇವಿಸಿದೆವು. ನಂಗೆ ಇಲ್ಲಿ ಕಾಲಡಿ ಬಂದಾಗ ಸರಸ್ವತಕ್ಕನ ಊಟೋಪಚಾರದಿಂದ ಖುಷಿ ಆಯ್ತು. ಹಂಗಾಗಿ ಸರಸ್ವತಕ್ಕ ಒಂದು ಧನ್ಯವಾದ ಹೇಳಕ್ಕೆ ಇದೊಂದು ವಿಡಿಯೋ.
ಹರೇ ರಾಮ.
ನಂತರ ಕಾಲಡಿಯಿಂದ ಮುಂದೆ ಗುರುವಾಯೂರು ಇತ್ಯಾದಿಗಳಿಗೆ ಹೊರಡುವ ಮೊದಲು ಸಿಂಧು ವೆಂಕಟೇಶ್ ಅವರ ಮನೆಯಲ್ಲಿ ಕಾಲಡಿಯಲ್ಲಿನ ದಿವ್ಯ ಅನುಭವದ ಜೊತೆಗೆ ಸವಿ ನೆನಪಿನ ಮೂಟೆಯನ್ನು ಹೊತ್ತು ತ್ರಿಶೂರ್ನಲ್ಲಿರುವ ವಡಕ್ಕನಾಥ ದೇವಸ್ಥಾನಕ್ಕೆ ನಮ್ಮ ಪಯಣ ಸಾಗಿತು. ಕೇರಳ ರಾಜ್ಯದ ಲಾಟ್ರಿ ಮಾರಾಟವು ಹೀಗಿತ್ತು. ಕೇರಳದಲ್ಲಿ ಪರಶುರಾಮ ಸೃಷ್ಟಿ ಮಾಡಿದ ನೂರ ಎಂಟು ದೇವಸ್ಥಾನಗಳಲ್ಲಿ ಈ ವಡಕ್ಕನಾಥ ದೇವಸ್ಥಾನವು ಮೊದಲನೆಯದು ಅಂತ ಪ್ರತೀತಿ ಇದೆ. ವಡಕ್ಕನಾಥ ದೇವರಲ್ಲಿ ಶಿವಗುರು ಮತ್ತು ಆರ್ಯಾಂಬ ಅವರು ಸಂಪ್ರಾರ್ಥಿಸಿ ಪಡೆದ ಮಹಾತ್ಮರೇ ಶಂಕರಾಚಾರ್ಯರು. ಈ ವಡಕ್ಕನಾಥ ದೇವಸ್ಥಾನದಲ್ಲಿ ಶಿವರಾತ್ರಿಯು ವಿಜೃಂಭಣೆಯಿಂದ ನಡೆಯುತ್ತದೆ. ನಾವು ಹೋದವಾಗ ದೇವಸ್ಥಾನವು ತೆರೆದಿದ್ದರೂ ಅಲ್ಲಿ ಒಳಗಡೆ ಯಾವುದೇ ಫೋಟೋ ಅಥವಾ ವಿಡಿಯೋ ತೆಗೆಯಲು ಅವಕಾಶವಿರಲಿಲ್ಲವಾಗಿತ್ತು. ಸುತ್ತಲೂ ನಾರಾಯಣ, ಪಾರ್ವತಿ, ರಾಮ ಹೀಗೆ ಹಲವಾರು ದೇವರ ಸನ್ನಿಧಿಗೆ ಕೈ ಮುಗಿದು ವಡಕ್ಕನಾಥ ಸ್ವಾಮಿಯ ದರ್ಶನವನ್ನು ಮಾಡಿ ಹೊರಬರುವಾಗ ಮನದಲ್ಲಿ ದೇವರ ದಿವ್ಯ ಮೂರ್ತಿಯನ್ನು ತುಂಬಿಕೊಂಡೇ ಬಂದೆವು. ವಡಕ್ಕನಾಥ ದೇವಸ್ಥಾನದಿಂದ ಸುಮಾರು ಮೂವತ್ತೆಂಟು ನಲವತ್ತು ಕಿಲೋಮೀಟರ್ ದೂರದಲ್ಲಿರುವ ಗುರುವಾಯೂರಿನತ್ತ ನಾವು ಸಾಗಿದಾಗ ಗಂಟೆ ಹನ್ನೆರಡೂವರೆಯಾಗಿತ್ತು.
ದೇವರ ದರ್ಶನಕ್ಕಾಗಿ ಭಕ್ತರ ಸಾಲು ತುಂಬ ದೊಡ್ಡದಿತ್ತು. ಸಮಯದ ಅಭಾವವೂ ಇದ್ದುದರಿಂದ ನಾವು ಹೊರಗಡೆಯಿಂದಲೇ ಪ್ರದಕ್ಷಿಣೆಯನ್ನು ಮಾಡಿ ದೇವರಿಗೆ ಕೈ ಮುಗಿದು ಪ್ರಸಾದ ಭೋಜನದತ್ತ ತೆರಳಿದೆವು. ಭೋಜನವನ್ನು ಪ್ರೀತಿಯಿಂದ ಉಣಬಡಿಸಿದ ತಂಡವಿದು. ಭೋಜನದ ನಂತರವೂ ದೇವಸ್ಥಾನದ ಒಳಗಡೆ ಇನ್ನೊಮ್ಮೆ ಹೋಗಿ ಬಂದೆವು.
ವೇಣು ಮುರಳಿ ಗಾನಪ್ರಿಯ
ಗುರುವಾಯೂರು ದೇವರ ಸನ್ನಿಧಿಯಲ್ಲಿ ವಿವಾಹವಾದರೆ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸುಖವೆಲ್ಲವೂ ಪ್ರಾಪ್ತಿಯಾಗುತ್ತದೆ ಎಂದು ಇಲ್ಲಿಗೆ ಬಂದು ವಿವಾಹವಾಗುವವರನ್ನು ಕಾಣಬಹುದು. ದೇವರ ದರ್ಶನವಾಗದಿದ್ದರೂ ಇನ್ನೊಮ್ಮೆ ಪ್ರಾಕಾರದ ಒಳಗಡೆ ಪ್ರದಕ್ಷಿಣೆಯನ್ನು ಮಾಡಿ ದೇವರಿಗೆ ಕೈ ಮುಗಿದು ತ್ರಿಶೂರ್ ಸಮೀಪವಿರುವ ತ್ರಿಪ್ರಯಾರ್ನಲ್ಲಿನ ರಾಮಸ್ವಾಮಿ ದೇವಾಲಯದತ್ತ ಪಯಣ ಬೆಳೆಸಿದೆವು. ನಾವು ಹೋದ ಸಮಯದಲ್ಲಿ ಗರ್ಭಗುಡಿಯ ಬಾಗಿಲು ಹಾಕಿದ್ದರೂ ದೇವಸ್ಥಾನದ ಹೊರಾಂಗಣದಲ್ಲೆಲ್ಲ ಇರುವಂತಹ ದೇವರುಗಳಿಗೆಲ್ಲ ಕೈ ಮುಗಿದು ದೇವಸ್ಥಾನದ ಸುಂದರ ಪರಿಸರವನ್ನು ನೋಡಿ ಬಂದೆವು. ಪ್ರಾಚೀನ ದೇವಾಲಯಗಳಲ್ಲಿ ಒಂದಾದ ಈ ದೇವಸ್ಥಾನದಲ್ಲಿ ಒಳಗಡೆ ಪ್ರವೇಶಿಸಿದಂತೆಯೇ ನಮಗೆ ಹರೇ ರಾಮ ಎನ್ನುವ ವಾಕ್ಯವು ರಾಮನ ನಾಮಸ್ಮರಣೆ ಮಾಡಲು ಅನುವು ಮಾಡಿಕೊಳ್ಳುತ್ತದೆ. ತೆವ್ವಾರ್ ನದಿಯ ತಟದಲ್ಲಿ ಈ ದೇವಸ್ಥಾನವಿದೆ.
ಹಾಗೆ ಬ್ರಿಡ್ಜ್ ಎರಡು ಕಡೆಯಿಂದ ಓಡಾಡಲಿಕ್ಕೆ ರಸ್ತೆ, ಬ್ರಿಡ್ಜ್ ಮತ್ತು ಈ ಕಡೆ ರಸ್ತೆ, ಈ ಕಡೆ ರಸ್ತೆ.
ನದಿ ಪಕ್ಕದಲ್ಲಿರುವ ರಾಮ ದೇವಸ್ಥಾನ.
ಈ ತ್ರಿಪ್ರಯಾರ್ ಊರಿನ ಸುತ್ತಲೂ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಈ ನಾಲ್ಕು ದೇವರುಗಳ ದೇವಸ್ಥಾನವಿದೆ. ಕಾರ್ತೀಕ ಮಾಸದಲ್ಲಿ ಈ ನಾಲ್ಕು ದೇವಸ್ಥಾನಗಳಿಗೆ ಭೇಟಿ ಇಡುವುದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಅಂತ ಇಲ್ಲಿ ಪ್ರತೀತಿ ಇದೆ. ಇದಕ್ಕೆ ನಲಾಂಬಲಂ ಯಾತ್ರಾ ಅಂತ ಹೇಳುತ್ತಾರೆ. ಹಾಗೆಯೇ ಕಳೆದ ವರ್ಷ ಜನವರಿಯಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಈ ಸುತ್ತಲಿನ ಎಲ್ಲ ದೇವಸ್ಥಾನಗಳಿಗೆ ಬಂದು ಹೋದ ಸುದ್ದಿಯನ್ನು ಇಲ್ಲಿಯವರು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ. ಈ ದೇವಸ್ಥಾನದ ಸುತ್ತಲೂ ಇವೆಲ್ಲವನ್ನು ನೋಡಿ ಮನದಲ್ಲಿ ರಾಮನನ್ನು ಧ್ಯಾನಿಸಿಕೊಂಡು ಮುಂದೆ ನಾವು ಶತ್ರುಘ್ನ ದೇವಸ್ಥಾನದತ್ತ ತೆರಳಿದ ಕ್ಷಣಗಳನ್ನು ಹಂಚಿಕೊಳ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.